ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ ಯು ನನಗೆ ಹೇಗೆ ಈ ಈ ಅಪ್ಪ ಯಾರು ಎಕ್ಸ್ಪೆಕ್ಟ್ ಮಾಡಿದ್ರು ಯಾವ ಇದು ಸಿಗುತ್ತೆ ಫಸ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್ ಸೂಪರ್ ಹಿಟ್ ಸಿನಿಮಾ ಉಪಾಧ್ಯಕ್ಷ ಅದಕ್ಕೆ ಹೀರೋಯಿನ್ ನಾನು ಇವಾಗ ನನ್ನ ಬರ್ತ್ಡೇ ಪ್ರೊಡಕ್ಷನ್ ಹೌಸಿಂದ ಎಷ್ಟು ಚಂದ ಮಾಡ್ತಾ ಇದ್ದಾರೆ ಯಾವ ಹೀರೋಯಿನ್ಗೂ ಸಿಗಲ್ಲ ದೇವರಿಗೆ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಮಾಪತಿ ಉಪಾಧ್ಯಕ್ಷ ಕೂಡ ಎಲ್ಲ ಕೂಡ ಖುಷಿ ಇದೆ ಅಂಜು ಅನ್ನೋ ಪಾತ್ರನ ಗಂಡ್ ಎಲ್ಲೇ ಹೋದರೂ ಥಿಯೇಟ್ರಲ್ಲಿ ಹುಡುಗರು ಅಂಜು ಅಂಜು ಅಂತ ಕಿತ್ತಾರೆ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಥರ್ಡ್ ವೀಕ್ ರನ್ನಿಂಗ್ ಇವಾಗ ಸೊ ನಾನು ನೆನೆ ಥಿಯೇಟರ್ಗೆಲ್ಲ ಹೋಗಿದೆ ಊರು ದಾವಣಗೆರೆಗೆ ಹೋಗಿದೆ ಎಕ್ಸ್ಟ್ರಾ ಶೋಸ್ ಹಾಕ್ತಾ ಇದ್ದಾರೆ ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಪ್ರಶಂತ್ ಸರ್ ಪ್ರೀಮಿಯರ್ ಶೋ ಬಂದು ನೋಡಿದ್ದು ಆಮೇಲೆ ನಿಮ್ಮ ಸೀನ್ಗಳು ನೋಡಿ ನಕ್ಕು ಅದೊಂದು ವೀಡಿಯೋ ವೈರಲ್ ಆಗ್ತಿದೆ ನಿಮ್ಮ ಟಚ್ಚು ಹೋಗಿ ಚಚ್ಚು ಅನ್ನೋದು ಅವರು ಚಿಕ್ಕ ಖುಷಿಯಾಗಿದೆ ಅನ್ಸುತ್ತೆ ಜೊತೆ ಅದೇ ಚೆಲುವಿನ ಚಿತ್ರ ಏನು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀವಿ ಅದನ್ನು ಅವ್ರು ತುಂಬ ಎಂಜಾಯ್ ಮಾಡಿದ್ರು ಅಂತ ಹೇಳಿದ್ರು ಅದೆಲ್ಲ ತುಂಬ ಆಗಿ ಬಂದಿದೆ ಜನ ಕೂಡ ಅದೇ ಹೇಳ್ತಾರೆ ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗಿ ಬಂದಿದೆ ಎಲ್ಲೂ ಫೋರ್ಸ್ಫುಲ್ಲಾಗಿ ನೀವು ಆ್ಯಕ್ಟ್ ಮಾಡಿಲ್ಲ ಇಬ್ಬರೂ ಇರ್ಬೋದು ಅಂತ ಅವ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಬಿಕಾಸ್ ಅವರಾಗಲೇ ಪ್ರೂವ್ದು ಚಿಕನ್ ಹಸರು ಸಿಕ್ಕಪಡೆ ಖುಷಿ ಆಗ್ತಿದೆ ಸರ್ ನನಗೆ ಖುಷಿನ ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ ಇನ್ನು ಸ್ವಲ್ಪ ಅವರೆಲ್ಲ ಜಾಸ್ತಿ ಮಾತಾಡಿಸ್ಬಿಟ್ರೆ ನಾನು ಮೋಸ್ಟ್ಲಿ ಹಾಕ್ಬಿಡ್ತೀನಿ ಅನಿಸುತ್ತೆ ನಿಮ್ಮ ಸೀರಿಯಲ್ ತಂಡದವರಾಗಿ ಉಪಾಧ್ಯಕ್ಷ ನೋಡಿ ಏನಂತ ಹೇಳಿದ್ರು ಇಲ್ಲೇ ಇದೆ ನಮ್ಮ ಸೀರಿಯಲ್ ತಂಡದವರು ಅಜ್ಜಿ ಇರ್ಬೋದು ನಮ್ಮ ಸೊಸೆ ಅಂದ್ರೆ ಇರ್ಬೋದು ಎಲ್ಲರೂ ಸಿಕ್ಕಪಡೆ ಖುಷಿಯಾಗಿದೆ ಅವ್ರಿಗೆ ಬಂದು ನೆಕ್ಸ್ಟ್ ನಾನು ಶೂಟಿಂಗ್ ಮಾಡಿದೆ ಒಂದು ರಿಲೀಸ್ ಆದ ಒಂದು ಎರಡು ದಿನ ಶೂಟಿಂಗ್ ಮಾಡಿದೆ ಎಲ್ಲರೂ ಸೀನ್ಸ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ನೆನೆಸ್ಕೊಂಡು ಮಾತಾಡ್ತಾಯಿದ್ರು ಸೊ ಖುಷಿ ಆಗುತ್ತೆ ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಈ ಸೀನ್ಸ್ನ ನೆನೆಸ್ಕೋಬೋದು ನಾಳೆ ನಾಡಿದ್ದು ಆ ಯೋಚನೆ ಮಾಡ್ತಾ ಇದ್ರೆ ಸಿಕ್ಕಾಡೇ ನಗು ಬರ್ತಿರುತ್ತೆ ಇವಾಗ ಸದ್ಯಕ್ಕೆ ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ಇದೆ ಅದನ್ನು ಮುಗಿಸ್ತೀನಿ ಆಮೇಲೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಕೃತಜ್ಞತೆ ಹೇಳ್ಬೇಕು ನಾನು ತುಂಬ ಕೆಲಸಗಳಿದೆ ಅದೆಲ್ಲ ಮುಗಿಸಿ ಕತೆ ಕೇಳ್ತೀನಿ ಕತೆ ಕೇಳಿ ಒಫಿಷಿಯಲಿ ಯಾವಾಗ ಬರುತ್ತೆ ಅದೇ ನನಗೂ ಗೊತ್ತಿಲ್ಲ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಕ್ಲೂಲೆಸ್ ಯಾವ್ದಂತ ಸೊ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ ಯು ಬಂದಿದ್ದಕ್ಕೆ